Hypothyroidism ಅಂತ ಹೇಳ್ತಾರೆ. ಥೈರಾಕ್ಸಿನ್ ಅನ್ನೋ ಹಾರ್ಮೋನ್ ಅಲ್ಲಿ ಇದು ಪ್ರಾಬ್ಲಮ್ ಆಗ್ತಾ ಹೋಗೋದು. ಮಾತ್ರೆಗಳು ತಗೊಂಡ್ರೆ ಥೈರಾಕ್ಸಿನ್ ಹಾರ್ಮೋನ್ ಉತ್ಪತ್ತಿನೇ ಆಗಲ್ಲ, ಅದು ಗ್ರೋತ್ ಹಾರ್ಮೋನ್ ಎಲ್ರಿಗೂ ನೀಡಿರುವಂಥದ್ದು. ಉಜ್ಜಯಿ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮ, ಉದ್ಗೀತ ಪ್ರಾಣಾಯಾಮ ಇದೆಲ್ಲ ತುಂಬಾನೇ ಇಂಪಾರ್ಟೆಂಟ್. ನೀವು ಇಲ್ಲಿ ಕನ್ಸ್ಟ್ರಿಕ್ಟ್ ಆಗುವಂಥದ್ದು ಮತ್ತೆ ಇಲ್ಲಿಗೆ ಬ್ಲಡ್ ಫ್ಲೋ ಹೆಚ್ಚಾಗುವಂತ ಪರ್ಟಿಕ್ಯುಲರ್ ಪೋಸ್ಚರ್ಸ್. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. Thyroid ಅನ್ನೋದು ಎಷ್ಟು ಕಾಮನ್ ಆಗಿದೆ ಅಲ್ಲ, ಎಲ್ಲ ಮಾತ್ರೆ ತಗೊಳ್ತಾನೆ ಇರ್ತೀರಿ, ಆದ್ರೆ ನಿಮಗೆ ರಿಸಲ್ಟ್ ಏನಾಗಿದೆ? Hypothyroidism ಅಂತ ಹೇಳ್ತಾರೆ. ಥೈರಾಕ್ಸಿನ್ ಅನ್ನೋ ಹಾರ್ಮೋನಲ್ಲಿ ಇದು ಪ್ರಾಬ್ಲಮ್ ಆಗ್ತಾ ಹೋಗೋದು. ನೀವು ಮಾತ್ರೆಗಳು ತಗೊಂಡ್ರೆ ಥೈರಾಕ್ಸಿನ್ ಹಾರ್ಮೋನ್ ಉತ್ಪತ್ತಿನೇ ಆಗಲ್ಲ, ಅದು ಗ್ರೋತ್ ಹಾರ್ಮೋನು ಎಲ್ರಿಗೂ ನೀಡಿರುವಂಥದ್ದು. ಬೇರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಆಗ್ತಾ ಹೋಗುತ್ತೆ. ಅದಕ್ಕೆ ಲೇಡೀಸಲ್ಲಿ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರುತ್ತೆ. ಮತ್ತೆ ಪ್ರೆಗ್ನೆಂಟಲ್ಲಿ ಇರೋರಿಗೆ ತುಂಬ ಜನಕ್ಕೆ thyroid ಪ್ರಾಬ್ಲಮ್ ಅಂತ ಹೇಳಿ ಮಾತ್ರೆ ಸ್ಟಾರ್ಟ್ ಮಾಡ್ತೀರಿ, ಜೀವನ ಪೂರ್ತಿ ತಗೊಳ್ತಾ ಇರ್ತೀರಿ. ಸೊ ಮಾತ್ರೆ ಇಲ್ಲದೆ ಯಾವ ತರ ಅದನ್ನ ಸರಿ ಮಾಡ್ಕೋಬಹುದು? ಯೋಗಾಭ್ಯಾಸ, ಉಜ್ಜಯಿ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮ, ಉದ್ಗೀತ ಪ್ರಾಣಾಯಾಮ ಇದೆಲ್ಲ ತುಂಬಾನೇ ಇಂಪಾರ್ಟೆಂಟ್. ನೀವು ಇಲ್ಲಿ ಕನ್ಸ್ಟ್ರಿಕ್ಟ್ ಆಗುವಂಥದ್ದು ಮತ್ತೆ ಇಲ್ಲಿಗೆ ಬ್ಲಡ್ ಫ್ಲೋ ಹೆಚ್ಚಾಗುವಂಥ ಪರ್ಟಿಕ್ಯುಲರ್ ಪೋಸ್ಚರ್ಸ್, ಅದು ಹಲಾಸನ ಆಗಿರ್ಬೋದು, ಸರ್ವಾಂಗಾಸನ ಆಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಹೋಗ್ಬೇಕು. ಸೊ ಇದೆಲ್ಲ ಕಾಂಬಿನೇಷನ್ ಮಾಡ್ಕೊಂಡ್ರೆ ನಿಮ್ಗೆ ಆ ಸ್ಟ್ರೆಸ್ಸು, ನಿದ್ರಾಹೀನತೆ ಇದೆಲ್ಲ ಕಡಿಮೆ ಆಗೋದ್ರ ಜೊತೆಗೆ ನಿಮ್ಮ ಫಿಟ್ನೆಸ್ ಕೂಡ ತುಂಬಾ ಚೆನ್ನಾಗಿ ಕಾಪಾಡ್ಕೋಬಹುದು. ಹಾಗೇನೆ ನೀವು ಐವತ್ತು ನೂರು ಎಮ್ ಸಿ ಜಿ ತಗೊಳ್ಳೋದನ್ನ ರೆಡ್ಯೂಸ್ ಮಾಡಿಬಿಟ್ಟು ಕಂಪ್ಲೀಟ್ ಆಗಿ ಅದನ್ನು ಕೂಡ ಬಿಡ್ಬೋದು. ಸೊ ಕರೆಕ್ಟಾಗಿ ನೀವು ಮನಸ್ಸು ಮಾಡಿ ಎಲ್ಲದನ್ನು ಮಾಡಿದ್ರೆ ನಿಮಗೆ ಮಾತ್ರೆಗಳ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.